ಹಾಯ್ ಫ್ರೆಂಡ್ಸ್, ನಮಸ್ತೆ. ನಾನಿವತ್ತು ಧಾರವಾಡ ಪೇಡ ಮಾಡೋದಕ್ಕೆ ಬೇಕಾಗಿರುವಂಥ ಬೂರಾ ಸಕ್ಕರೆನ ಮನೆಯಲ್ಲೇ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಅದು ಹೇಗೆ ಅಂತ ತೋರಿಸ್ತೀನಿ ಬನ್ನಿ. ಮೊದಲು ಒಂದು ಪ್ಯಾನ್ಗೆ ಮೂರು ಕಪ್ಪು ಸಕ್ಕರೆನ ಹಾಕ್ಕೋಬೇಕು. ಒಂದು ಕಪ್ಪು ನೀರು ಹಾಕ್ಕೊಂಡು ಫ್ಲೇಮಲ್ಲಿ ಚೆನ್ನಾಗಿ ನಾವು ಪಾಕನ ರೆಡಿ ಮಾಡ್ಕೋಬೇಕು, ಚೆನ್ನಾಗಿ ಬೇಯಿಸ್ಕೋಬೇಕು. ನೋಡಿ, ಈಗ ಬಬಲ್ಸ್ ಎಲ್ಲ ಬರ್ತಾ ಇದೆ. ನೋಡಿ, ಈಗ ಟ್ರಾನ್ಸ್ಪರೆಂಟ್ ಆಗಿ ನಮಗೆ ಕಾಣಿಸ್ತಾ ಇದೆ ಸಕ್ಕರೆ ಪಾಕ. ಹಾಗೆ ಕೈ ಆಡಿಸ್ತಾ ಕೈ ಆಡಿಸ್ತಾ ಈ ಕನ್ಸಿಸ್ಟೆನ್ಸಿ ಬಂದಾಗ ನಾವು ಸ್ಟವ್ನ ಕಡಿಮೆ ಮಾಡ್ಕೋಬೇಕಾಗತ್ತೆ. ಲೋ ಫ್ಲೇಮ್ ಇಟ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ನೊರೆ ಬರೋಕ್ಕೆ ಸ್ಟಾರ್ಟ್ ಆಗಿದ ತಕ್ಷಣ ಸ್ಟವ್ನ ಆಫ್ ಮಾಡಿ ಕೈ ಬಿಡದಂಗೆ ಚೆನ್ನಾಗಿ ಫಾಸ್ಟಾಗಿ ಕಲಿಸ್ಕೋಬೇಕು. ಗಂಟಾಗಬಾರ್ದು, ಪುಡಿ ಪುಡಿಯಾಗಿ ಇರಬೇಕು. ಫಾಸ್ಟ್ ಫಾಸ್ಟಾಗಿ ಮಿಕ್ಸ್ ಮಾಡ್ಕೋಬೇಕು. ಒಂದು ಲೋಟ ಸಹಾಯದಿಂದ ನಾವು ಈ ಥರ ಪುಡಿಯಾಗಿ ಸಕ್ಕರೆನ ಮಾಡಿಕೊಂಡು ಜರಡಿ ಆಡಿಸ್ಕೊಂಡ್ರೆ ಗಂಟಿಲ್ದಂಗೆ ನಮಗೆ ಬೂರಾ ಸಕ್ಕರೆ ರೆಡಿಯಾಗುತ್ತೆ ಮನೆಯಲ್ಲೇ ಸುಲಭವಾಗಿ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ.